ನಮಸ್ಕಾರ ಗೈಸ್, ಈಗ ಹದಿನೆಂಟು ವರ್ಷದಿಂದ ಗೆದ್ದಂಥ RCB ಟೀಮ್ನ ಸೇಲ್ಗಿಟ್ಟಿದ್ದಾರೆ. ಯಾಕೋ ಏನೋ ಗೊತ್ತಿಲ್ಲ, ಗೆದ್ರೂ ಸೇಲ್ಗಿಟ್ಟಿದ್ದಾರೆ ಅಂದರೆ ಏನಂತ ಗೊತ್ತಿಲ್ಲ, ಕಾರಣ ಇನ್ನೂ ಗೊತ್ತಿಲ್ಲ. ಬಟ್ RCB ಟೀಮ್ನಂತೂ ಸೇಲ್ಗಿಟ್ಟಿದ್ದಾರೆ. ಎಷ್ಟು ಅಂತ ಗೊತ್ತಾ? ಹತ್ತು ಸಾವಿರದ ಆರುನೂರು ಕೋಟಿ. RCB ಟೀಮ್ನ ಬೆಲೆ ಹತ್ತು ಸಾವಿರದ ಆರುನೂರು ಕೋಟಿ. ಬೆಲೆಯನ್ನು ಕೊಂಡ್ಕೊಳ್ತಕ್ಕಂಥ ಯಾರಾದರೂ ಇದ್ದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೊಂಡ್ಕೊಳ್ಬೋದು. ಹತ್ತು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟು ಕೊಂಡ್ಕೊಂಡು ನಮ್ಮ RCB ಟೀಮ್ನ ನಡೆಸ್ತಕ್ಕಂಥ ಮುಂದಿನ ಫ್ರಾಂಚೈಸಿ ಯಾರು ಅಂತ ಇನ್ನೂ ಗೊತ್ತಿಲ್ಲ. ಬಟ್ RCB ಟೀಮ್ನಂತೂ ಮಾರಾಟಕ್ಕಿಟ್ಟಿದ್ದಾರೆ. ಏನೋ ದುರದೃಷ್ಟ ಗೊತ್ತಿಲ್ಲ, ನಮ್ಮ ಟೀಮ್ನ ಕೊಂಡ್ಕೊಳ್ತಕ್ಕಂಥ ಮುಂದಿನ ಫ್ರಾಂಚೈಸಿ ಯಾರು ಅಂತ ಇನ್ನೂ ಗೊತ್ತಿಲ್ಲ. ಆದರೆ ನಮ್ಮ ಟೀಮ್ನ ನಂಬಿದ್ರಂತೂ ಕೈ ಅಂತೂ ಬಿಡಲ್ಲ. ನಮ್ಮ ಟೀಮ್ನಲ್ಲಿ ಒಂದೊಂದು ಹುಲಿಗಳೇ ಇರೋದು ಹೊರ್ತು ಇಲಿಗಳಂತೂ ಯಾವೂ ಇಲ್ಲ. ನಂಬಿ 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 ನಮ್ಮ ಟೀಮ್ನ ನಂಬಿ. ಮುಂದೆ ಬರ್ತಿರ್ತಕ್ಕಂಥ ಫ್ರಾಂಚೈಸಿ ಯಾರು ಅಂತ ಇನ್ನೂ ಗೊತ್ತಿಲ್ಲ, ಬಟ್ ಸೇಲ್ ಮಾಡ್ತಾರೆ ಆರ್ ಸಿ ಬಿನ ಹತ್ತು ಕೋಟಿ ಆರುನೂರು ಹತ್ತು ಸಾವಿರದ ಆರುನೂರು ಕೋಟಿಗೆ.